ದಕ್ಷಿಣ ಆಫ್ರಿಕಾ ವರ್ಲ್ಡ್ ಚಾಂಪಿಯನ್ಸ್, 27 ವರ್ಷಗಳ ಕಪ್ ಬರಗಾಲ ಅಂತ್ಯ, ಚೋಕರ್ಸ್ ಅಲ್ಲ ವಿನ್ನರ್ಸ್. ನಮಸ್ಕಾರ ಸ್ನೇಹಿತರೆ, ಒಂದ್ ಕಡೆ ವಿಮಾನ ಅಪಘಾತ, ಮತ್ತೊಂದು ಕಡೆ ಯುದ್ಧ. ಇಂತಹ ವಿಷಮ ಸನ್ನಿವೇಶದಲ್ಲಿ ಕ್ರಿಕೆಟ್ ಲೋಕದಲ್ಲಿ ಒಂದು ಸ್ವಾರಸ್ಯಕರ ಹಾಗೂ ಒಂಚೂರು ಸ್ಮೈಲ್ ಮಾಡೋಕೆ ಅವಕಾಶ ಕೊಡೋ ಘಟನೆ ನಡೆದಿದೆ. South Africa ಒಳ್ಳೆ ಟೀಮ್, ಅದ್ಭುತ ಟೀಮ್, ಅದ್ಭುತ ಕ್ರಿಕೆಟಿಂಗ್ ನೇಷನ್, ಎಲ್ಲವೂ ಕರೆಕ್ಟ್. ಆದರೆ ಒಂದು ICC ಟ್ರೋಫಿಗಳಲ್ಲಿ ಅವ್ರು ಯಾವಾಗಲೂ ಬೀಳ್ತಾ ಇದ್ರು. ಈಗ ಇತಿಹಾಸ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಭಾರತೀಯರ ಪಾಲಿಗೆ ಟೀಮ್ ಇಂಡಿಯಾ ಬಿಟ್ಟರೆ number 2 South Africa, number 3 New Zealand ಅಲ್ವಾ ಎಲ್ರಿಗೂ. ಕೆಲವರಿಗೆ ಅದರಲ್ಲಿ 2 ಮತ್ತು 3ನೇದ್ರಲ್ಲಿ ಆ ಕಡೆ ಈ ಕಡೆ ಇರ್ಬೋದು, ಬಟ್ ಆ ರೀತಿ ಇದೆ. ಈಗ ಕಡೆಗೂ South Africa ಭಾರತೀಯರನ್ನ ಕೂಡ ಖುಷಿಪಡಿಸಿದೆ. ICC ಇವೆಂಟ್ಗಳ ಕೊನೆಯ ಹಂತಗಳಲ್ಲಿ ಸೋತು ಮುಗ್ಗರಿಸಿ ಬೆಂಡಾಗ್ತಾ ಇದ್ದ ದಕ್ಷಿಣ ಆಫ್ರಿಕಾ ಕೊನೆಗೂ ICC event ಗೆದ್ದಿದೆ. ಒಂದು ರೀತಿಯಲ್ಲಿ ವಿಶ್ವಕಪ್ನೇ ಗೆದ್ದುಕೊಂಡಿದೆ ಟೆಸ್ಟ್ದು. ಹರಿಣಗಳು ಜೆಂಟಲ್ಮನ್ಸ್ ಗೇಮ್ನ ಜೆಂಟಲ್ಮನ್ಸ್ ಫಾರ್ಮ್ಯಾಟ್ನಲ್ಲಿ, ಟಫೆಸ್ಟ್ ಫಾರ್ಮ್ಯಾಟ್ನಲ್ಲಿ, ಟೆಸ್ಟ್ನಲ್ಲಿ ಟೆಸ್ಟ್ ಪಾಸ್ ಆಗಿದ್ದಾರೆ. ಚಾಂಪಿಯನ್ಗಳಾಗಿ ಚೋಕರ್ಸ್ ಹಣೆಪಟ್ಟಿಯನ್ನು ಕಿತ್ತು ಬಿಸಾಕಿದ್ದಾರೆ. ಕ್ರಿಕೆಟ್ ತವರು ಲಾರ್ಡ್ಸ್ನಲ್ಲೇ ಕಾಂಗರುಗಳನ್ನು ಮಣಿಸಿ ದಾಖಲೆ ಬರೆದಿದ್ದಾರೆ. South Africa ಮುಡಿಗೆ ಟೆಸ್ಟ್ ಚಾಂಪಿಯನ್ಶಿಪ್ ಪಟ್ಟ. ಎಸ್ ಸ್ನೇಹಿತರೆ, ದಕ್ಷಿಣ ಆಫ್ರಿಕಾ ತಂಡ 27 ವರ್ಷಗಳ ನಂತರ ICC championship ಗೆದ್ದಿದೆ. ಮೇಜರ್ ಅಂತ ಹೇಳಿದ್ರೆ ಇದು ಫಸ್ಟ್ ಅಂತ ಹೇಳ್ಬೋದು. 1998ರಲ್ಲಿ, ಅಂದರೆ ನಮ್ಮಲ್ಲಿ ಕೆಲವರು ಇನ್ನೂ ಹುಟ್ಟೇ ಇಲ್ಲದ ಕಾಲದಲ್ಲಿ South Africa ಚಾಂಪಿಯನ್ಸ್ ಟ್ರೋಫಿ ಗೆದ್ದಿತ್ತು. ಯಾವುದು ವರ್ಲ್ಡ್ ಕಪ್ ಗೆದ್ದಿರಲಿಲ್ಲ, ಯಾವುದು ಕೂಡ ಚಾಂಪಿಯನ್ಸ್ ಟ್ರೋಫಿ ಗೆದ್ದಿತ್ತು. ಮಿನಿ ವಿಶ್ವಕಪ್ ಅಂತ ಕರೆಯೋ ಚಾಂಪಿಯನ್ಸ್ ಟ್ರೋಫಿ ಗೆದ್ದಿತ್ತು. ಅದಾದ ನಂತರ ಕ್ರಿಕೆಟ್ ಜಗತ್ತಿಗೆ ಒಬ್ಬರಾದ ಮೇಲೆ ಒಬ್ಬರು ಲೆಜೆಂಡರಿ ಆಟಗಾರರನ್ನ ಕೊಡ್ತೇ ಹೊರತು ಯಾವ ವರ್ಲ್ಡ್ ಕಪ್ನ ಕೂಡ ಗೆಲ್ಲಕ್ಕಾಗಿರಲಿಲ್ಲ. T20ನೂ ಗೆಲ್ಲಕ್ಕಾಗಿರಲಿಲ್ಲ, ODIನೂ ಜೀವನದಲ್ಲಿ ಯಾವತ್ತೂ ಗೆಲ್ಲಕ್ಕಾಗಿರಲಿಲ್ಲ, ಇವೆರಡನ್ನ ಕೂಡ. ಆದರೆ ಕಡೆಗೂ ಟೆಸ್ಟ್ ವರ್ಲ್ಡ್ ಕಪ್ ರೀತಿಯ ಚಾಂಪಿಯನ್ಶಿಪ್ಪನ್ನು ಗೆದ್ದಿದೆ. 2023-25ನೇ ಆವೃತ್ತಿಯ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಗೆದ್ದು ಬೀಗಿದೆ. ಈಗ ಕ್ರಿಕೆಟ್ ತವರು ಲಂಡನ್ನ ಲಾರ್ಡ್ಸ್ನಲ್ಲೇ ಜೂನ್ 11ರಿಂದ South Africa Australia ನಡುವೆ World Test Championship Final ಶುರುವಾಗಿತ್ತು. South Africa ಟಾಸ್ ಗೆದ್ದು ಬೌಲಿಂಗ್ ಆಯ್ಕೆ ಮಾಡಿಕೊಂಡಿತ್ತು. ಬೌಲಿಂಗ್ಗೆ ಹೇಳಿ ಮಾಡಿಸಿದ ಕಂಡೀಷನ್ಸ್. ಮೊದಲ ದಿನ ಬೌಲರ್ಗಳ ಆಟ, ಕಾಗಿಸೋ ರಬಾಡ, ಮಾರ್ಕೋ ಯಾನ್ಸೆನ್ ದಾಳಿಗೆ ಕಾಂಗರುಗಳು 212 ರನ್ಗಳಿಗೆ ಉದುರು ಹೋದರು. ಆದರೆ ಲಾರ್ಡ್ಸ್ನ ಪಿಚ್ ಆರಂಭದಲ್ಲಿ ಕಂಪ್ಲೀಟ್ಲಿ ಬೌಲಿಂಗಿಗೆ ಫೇವರ್ ಮಾಡ್ತಿತ್ತು. South Africa ಬ್ಯಾಟ್ಸ್ಮನ್ಗಳು ಉದುರು ಹೋಗ್ಬಿಟ್ರು, ಆಡೋಕ್ಕಾಗಲಿಲ್ಲ ಇವರಿಗೆ. ಎರಡನೇ ದಿನ ಪ್ಯಾಟ್ ಕಮಿನ್ಸ್, ಮಿಶೆಲ್ ಸ್ಟಾರ್ಕ್ ಮಾರಕ ಬೌಲಿಂಗ್ಗೆ 138ಕ್ಕೆ ಆಲ್ಔಟ್ ಆಗಿಬಿಟ್ರು. ಆದರೆ ಎರಡನೇ ಇನ್ನಿಂಗ್ಸ್ ಶುರು ಮಾಡಿದ ಕಾಂಗರುಗಳು ಮತ್ತೆ ದೊಡ್ಡ ಮೊತ್ತ ಕಲೆ ಹಾಕೋಕೆ ಆಗಲಿಲ್ಲ. ಮೂರನೇ ದಿನ ಮತ್ತೆ ಕಗಿಸೋ ರಬಾಡ ಮತ್ತು ಲುಂಗಿ ಎಂಗಿಡಿ ಹೆಂಗೆ ಎಗರೆಗರಿ ಬೌಲಿಂಗ್ ಮಾಡಿದ್ರು ಅಂದರೆ ಹಾರು ಹೋದರು ಆಸ್ಟ್ರೇಲಿಯನ್ಸ್. 207 ರನ್ಗಳಿಗೆ Australia ಆಲ್ಔಟ್ ಆಯಿತು.
Australia ಆಲ್ಔಟ್ ಆಗ್ತಾ ಇದ್ದ ಹಾಗೆದು South Africa ಗೆ ಒಳ್ಳೆ ಚಾನ್ಸ್ ಅನ್ನೋ ವಾತಾವರಣ ಸೆಟ್ ಆಯಿತು. 2010ರಲ್ಲಿ South Africa ದಲ್ಲಿ ಫಿಫಾ ಫುಟ್ಬಾಲ್ ವರ್ಲ್ಡ್ ಕಪ್ ನಡೆದಾಗ Colombian singer Shakira "Waka Waka it's time for South Africa" ಅನ್ನೋ ಸಾಂಗನ್ನು ಹಾಡಿದ್ರಲ್ಲ, ಇದು ಬಹಳ ಫೇಮಸ್ ಸಾಂಗ್. Australia all out ಆಗ್ತಿದ್ದ ಹಾಗೆ ಲಾರ್ಡ್ಸ್ನಲ್ಲಿ South Africa ಜನರ ಬಾಯಲ್ಲಿ ಈ ಹಾಡು ಮೊಳಗಿತ್ತು. South Africa ಗೆ ಅದ್ಭುತ ವೈಬ್ ಸೆಟ್ ಆಯಿತು. ಎರಡನೇ ಇನ್ನಿಂಗ್ಸ್ನಲ್ಲಿ ಹೆಚ್ಚು ವಿಕೆಟ್ಗಳನ್ನು ಕೂಡ ಬಿಟ್ಕೊಡ್ಲಿಲ್ಲ. ಪಿಚ್ ಕೂಡ ಸಪೋರ್ಟ್ ಮಾಡೋಕೆ ಶುರು ಮಾಡ್ತು. ಓಪನರ್ ಏಡನ್ ಮಾಕ್ರಮ್ ಮತ್ತು ನಾಯಕ ಟೆಂಬಾ ಬೌಮಾ ಮೂರನೇ ವಿಕೆಟ್ಗೆ ಕ್ರೀಸ್ ಕಚ್ಕೊಂಡ್ರು. ಮೂರನೇ ದಿನದ ಅಂತ್ಯಕ್ಕೆ ಮಾರ್ಕ್ರಮ್ ಮೋಹಕ ಶತಕವನ್ನು ಬಾರಿಸಿದ್ರು. ಬೌಮಾ ಆಕರ್ಷಕ ಅರ್ಧ ಶತಕವನ್ನು ಬಾರಿಸಿದ್ರು. South Africa 27 ವರ್ಷಗಳ ನಂತರ ICC trophy ಹೊಸ್ತಿಲಿಗೆ ಬಂದು ನಿಂತ್ಕೊಂಡಿತ್ತು. ಕೇವಲ 69 ರನ್ ಬೇಕಾಗಿತ್ತು ಗೆಲುವಿಗೆ. ಇವತ್ತು ನಾಲ್ಕನೇ ದಿನ ಬರೀ 3 ವಿಕೆಟ್ ಕಳ್ಕೊಂಡು ಒಟ್ಟು 5 ವಿಕೆಟ್ ನಷ್ಟಕ್ಕೆ ಗೆಲುವಿನ ದಡವನ್ನು ತಲುಪಿದೆ. ಚೋಕರ್ಸ್ ಹಣೆಪಟ್ಟಿಗೆ ಮುಕ್ತಿ. ಸ್ನೇಹಿತರೆ, South Africa ಚಾಂಪಿಯನ್ಗಳ ತಂಡ Jacques Kallis, AB de Villiers, Dale Steyn, Graeme Smith, Morne Morkel, Hashim Amla, Shaun Pollock, Duminy, Quinton de Kock, Faf du Plessis, Makhaya Ntini ಅಬಗ, ಹಾಗೆ ಫೀಲ್ಡಿಂಗ್ನಲ್ಲಿ ಜಾಂಟಿ ರೋಡ್ಸ್. ಇವಾಗ ಆವಾಗ ಲಿಸ್ಟ್ ಉದ್ದಕ್ಕೆ ಹೋಗುತ್ತೆ. ಇವತ್ತು ಲಿಸ್ಟ್ನಲ್ಲಿರೋ ಬಹಳಷ್ಟು ಪ್ಲೇಯರ್ಸ್ ತಮ್ಮ ಕುಟುಂಬ ಸಮೇತ ಲಾರ್ಡ್ಸ್ಗೆ ಬಂದು ಗೆಲುವಿನ ಮೂಮೆಂಟ್ ಅನ್ನ ಕಣ್ತುಂಬಿಕೊಂಡ್ರು. ಆದರೆ ಹಿಂದೆ ಇವರು ಆಡುವಾಗ South Africa ಪದೇ ಪದೇ ಹೆಂಗ್ ಸೋತು ಸುಣ್ಣ ಆಗಿತ್ತು ಅಂತ ಹೇಳಿದ್ರೆ ಬೇರೆ ದೇಶಗಳ ಕ್ರಿಕೆಟ್ ಅಭಿಮಾನಿಗಳಿಗೂ ಕಣ್ಣೀರು ಬರುತ್ತೆ. ಅಯ್ಯೋ, ಇವರೊಂದು ಒಂದ್ಸಲನೂ ಗೆಲ್ಲಕ್ಕಾಗ್ತಿಲ್ವಲ್ಲ ಅಂತ ಅನಿಸುತ್ತೆ. ಸೇಮ್ RCB ಥರನೇ ಎಲ್ಲ ಇರೋ ಟೀಮ್, ಎಲ್ಲ ಇರೋ ಟೀಮ್, ಗೆಲ್ಲೋ ಟೀಮ್, ಆದರೆ ಟ್ರೋಫಿ ಮಾತ್ರ ಇಲ್ಲ. ಈಗ ಕಡೆಗೂ RCB chokers ಹಣೆಪಟ್ಟಿಯಿಂದ ಹೊರ ಬಂದಿರೋ ಬೆನ್ನಲ್ಲೇ ನಾವು ಬರ್ತೀವಿ ಅಂತ South Africa ಜಿಗಿದು ಬಂದಿದ್ದಾರೆ. ಹರಿಣಗಳು ಆ ಪಟ್ಟಿಯಿಂದ ಹೊರಗೆ ಬಂದಿದ್ದಾರೆ, ಚಾಂಪಿಯನ್ಸ್ ಆಗಿದ್ದಾರೆ. 1992ರಲ್ಲಿ ಮೊದಲ ಬಾರಿಗೆ South Africa ODI ವಿಶ್ವಕಪ್ಗೆ ಕ್ವಾಲಿಫೈ ಆಗಿತ್ತು ಆಡೋಕೆ. ಅದೇ ವರ್ಷ ಸೆಮಿಫೈನಲ್ಗೆ ಹೋಗ್ಬಿಟ್ರು, ಸೋತ್ರು. 1996 ಕ್ವಾರ್ಟರ್ ಫೈನಲ್ ಸೋಲು, 1999 ಸೆಮಿಫೈನಲ್, 2007 ಸೆಮಿಫೈನಲ್, 2011ರಲ್ಲಿ ಭಾರತ ವಿಶ್ವಕಪ್ ಗೆಲ್ತು, South Africa ಕ್ವಾರ್ಟರ್ ಫೈನಲ್ ಸೋಲು, 2015 ಸೆಮಿಫೈನಲ್, 2023 ಸೆಮಿಫೈನಲ್ ಸೋಲು, ಸೋಲು, ಸೋಲು. ಅಲ್ಲದೆ T20 ದಾಖಲೆ ನೋಡಿದ್ರೆ 2009, 2014ರ T20 ವಿಶ್ವಕಪ್ ಸೆಮಿಫೈನಲ್ ಸೋಲು. ಕಳೆದ ವರ್ಷ 2024ರಲ್ಲಿ ವೆಸ್ಟ್ ಇಂಡೀಸ್ ವಿರುದ್ಧ ಫೈನಲ್ನಲ್ಲಿ ಸೋಲು. ಚಾಂಪಿಯನ್ಸ್ ಟ್ರೋಫಿಯಲ್ಲೂ ಅಷ್ಟೇ, ಆಗಲೇ ಹೇಳಿದ ಹಾಗೆ 27 ವರ್ಷಗಳ ಹಿಂದೆ 98ರಲ್ಲಿ ಈ ಮಿನಿ ವಿಶ್ವಕಪ್ ಒಂದನ್ನು ಬಾಂಗ್ಲಾದೇಶದಲ್ಲಿ ನಡೆದ ಮೊದಲ ಚಾಂಪಿಯನ್ಸ್ ಟ್ರೋಫಿಯನ್ನು ಗೆದ್ಕೊಂಡಿದ್ದಷ್ಟೇ. ಅದೇ ಮೊದಲು, ಅದೇ ಲಾಸ್ಟ್. ಅದಾದಮೇಲೆ 2000, 2002, 2006, 2013ರಲ್ಲಿ ಸೆಮಿಫೈನಲ್ ತಲುಪಿ ಸೋಲು. ಸೆಮಿಫೈನಲ್ಲೇ ಇವ್ರದ್ದು ಒಂಥರ ಡೆಸ್ಟಿನೇಷನ್ ಆಗ್ಬಿಟ್ಟಿತ್ತು, ಫೈನಲ್ ಡೆಸ್ಟಿನೇಷನ್ ಥರ.
ಇತ್ತೀಚೆಗೆ ಪಾಕಿಸ್ತಾನದಲ್ಲಿ ನಡೆದ ಚಾಂಪಿಯನ್ಸ್ ಟ್ರೋಫಿಯಲ್ಲೂ ಕೂಡ ಸೆಮಿಫೈನಲ್ ನ್ಯೂಜಿಲೆಂಡ್ ವಿರುದ್ಧ ಸೋಲು. ಅದೇ ತೀರಾ ಇತ್ತೀಚೆಗಿನ ಅವರ ಹಾರ್ಟ್ ಬ್ರೇಕ್. ಅವರು ಸೆಮಿಫೈನಲ್ ಅಂತ ಡಿಸೈಡ್ ಮಾಡ್ಕೊಂಡು ಬರ್ತಿದ್ರು ಅಂತ ಕಾಣುತ್ತೆ. ಆದರೆ ಈ ಸಲ ಕಡೆಗೂ ಕೂಡ ಆ ಎಲ್ಲ ದುಃಖಕ್ಕೆ ದೊಡ್ಡ ಗೆಲುವಿನ ಮೂಲಕ ಮುಲಾಮನ್ನು ಹಚ್ಕೊಂಡಿದೆ South Africa. ದುರಾದೃಷ್ಟದ ಕೈಗೊಂಬೆಗಳು. South Africa ಪ್ರತಿ ಸಲ ಆಟದಲ್ಲೇ ಸೋತಿದ್ದಾರೆ ಅಂತಲ್ಲ, ಕೆಲವೊಂದು ಸಲ ಟೆಕ್ನಿಕಲ್ ಆಗಿ ಮಾತ್ರ ಸೋತಿದ್ದಾರೆ, ಚೆನ್ನಾಗಿ ಆಡಿನೂ ಸೋತಿದ್ದಾರೆ. 1992 ವರ್ಲ್ಡ್ ಕಪ್ ಆಗಲೇ ಹೇಳಿದ ಹಾಗೆ ಮೊದಲ ಬಾರಿಗೆ South Africa ODI world ಕಪ್ಗೆ ಕ್ವಾಲಿಫೈ ಆಗಿದ್ದಿತ್ತು. ಅದಕ್ಕೂ ಮುಂಚೆ ವರ್ಣಭೇದದ ಆರೋಪಗಳಿಂದ ಟೀಮ್ ಬ್ಯಾನ್ ಆಗಿತ್ತು. ಬ್ಯಾನ್ ಮುಗಿಸ್ಕೊಂಡು ಬಂದು ಕ್ವಾಲಿಫೈ ಕೂಡ ಆಗಿದ್ರು. Australia ದ ಸಿಡ್ನಿಯಲ್ಲಿ ಇಂಗ್ಲೆಂಡ್ ವಿರುದ್ಧ ಸೆಮಿಫೈನಲ್ಸ್. South Africa ಚೇಸ್ ಮಾಡ್ತಾ ಇದ್ರು. ಮಳೆ ಬಂತು. ಆಗ ಡಕ್ವರ್ತ್ ಲೂಯಿಸ್ ಸಿಸ್ಟಮ್ ಇರಲಿಲ್ಲ. ಮೋಸ್ಟ್ ಪ್ರೊಡಕ್ಟಿವ್ ಓವರ್ ರೂಲ್ ಇತ್ತು. ಮಳೆಗೂ ಮುಂಚೆ 13 ಬಾಲ್ಗೆ 22 ರನ್ ಬೇಕಿತ್ತು. ಮಳೆ ಬಂದು ಆ ರೂಲ್ಸ್ ಅಪ್ಲೈ ಆದಮೇಲೆ ಒಂದು ಬಾಲ್ಗೆ 22 ರನ್ ಹೊಡೀರಿ ಅಂತ ಹೇಳಿದ್ರು. ಹರಣಗಳು ಆಕಾಶ ನೋಡಿದ್ರು. ಆಗ ರೂಲ್ಸ್ ಇದ್ದಿದ್ದೇ ಹಾಗೆ, ಕೈಗೆ ಬಂದ ಕಪ್ಪು ಮನೆ ಸೇರಲಿಲ್ಲ. ಅದೇ ರೀತಿ 1999ನಲ್ಲಿ ಇಂಗ್ಲೆಂಡ್ನ ಎಜ್ ಬಾಸ್ಟನ್ನಲ್ಲಿ Australia ವಿರುದ್ಧ ಸೆಮಿಫೈನಲ್ಸ್ ಮ್ಯಾಚ್ ಟೈ ಆಯಿತು. ಆದರೆ ಆ ಟೂರ್ನಿಯ ಸೂಪರ್ 6 ಹಂತದಲ್ಲಿ Australia South Africa ವನ್ನು ಸೋಲಿಸಿತ್ತು ಅನ್ನೋ ಕಾರಣಕ್ಕೆ Australia ನೇ ವಿನ್ನರ್ ಅಂತ ಕನ್ಸಿಡರ್ ಮಾಡಿಬಿಟ್ರು. ಮಹಿಳಾ ತಂಡಕ್ಕೂ ದುರದೃಷ್ಟ ತಪ್ಪಿಲ್ಲ. 2023ರಲ್ಲಿ ವೆಸ್ಟ್ ಇಂಡೀಸ್ನಲ್ಲಿ ನಡೆದ T20 ವಿಶ್ವಕಪ್ ಫೈನಲ್ಗೆ ಬಂದಿದ್ರು, ಸೋತ್ ಹೋಯಿತು. 1998 ಚಾಂಪಿಯನ್ಸ್ ಟ್ರೋಫಿ ಬಿಟ್ಟರೆ ಅದೇ ವರ್ಷ ಕಾಮನ್ವೆಲ್ತ್ ಗೇಮ್ಸ್ನಲ್ಲಿ ಕ್ರಿಕೆಟ್ ಇದ್ದಿದ್ದರಿಂದ South Africa ಅದರಲ್ಲೂ ಚಾಂಪಿಯನ್ಸ್ ಆಗಿದ್ರು. ಆ ನಂತರ ಈಗ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ನಲ್ಲಿ 12 ಪಂದ್ಯಗಳಲ್ಲಿ 8 ಗೆದ್ದು 69.44 ಪರ್ಸೆಂಟೇಜ್ ಪಾಯಿಂಟ್ಸ್ನೊಂದಿಗೆ ಟೇಬಲ್ ಟಾಪರ್ಸ್ ಆಗಿ ಕ್ವಾಲಿಫೈ ಆಗಿದ್ರು. ಈಗ ಕೊನೆಗೂ ಗೆದ್ದು ಚೋಕರ್ಸ್ ಹಣೆಪಟ್ಟಿಯನ್ನು ಕಳಚಿಕೊಂಡಿದ್ದಾರೆ. ಗಾಯದಲ್ಲೂ ಬೌಮಾ ಮಿಂಚಿನ ಆಟ. ನಿಮಗೆ ಗೊತ್ತಾ ಸ್ನೇಹಿತರೆ, ದಕ್ಷಿಣ ಆಫ್ರಿಕಾ ಒಂದು ಕಾಲದಲ್ಲಿ ಗಾಂಧೀಜಿಯವರು ವರ್ಣಭೇದಕ್ಕೆ ಒಳಗಾಗಿದ್ದ, ಜನಾಂಗೀಯ ನಿಂದನೆಗೆ ಒಳಗಾಗಿದ್ದ South Africa ಪರವಾಗಿ ಇದುವರೆಗೆ ಟೆಸ್ಟ್ನಲ್ಲಿ ಒಬ್ಬೇ ಒಬ್ಬ ಆಫ್ರಿಕನ್ ಬ್ಲ್ಯಾಕ್ ಬ್ಯಾಟರ್ ಆಡಿರಲಿಲ್ಲ. ಎಸ್, ಕ್ಯಾಪ್ಟನ್ನು ಅದೆಲ್ಲ ಆಮೇಲೆ ಬರೋಣ. ಒಬ್ಬೊಬ್ಬ ಆಫ್ರಿಕನ್ ಬ್ಲ್ಯಾಕ್ ಬ್ಯಾಟಿಂಗೇ ಮಾಡಿರಲಿಲ್ಲ, ಬರೀ ಬಾಲಿಂಗಿಗೆ ಹಾಕೊಳ್ತಾ ಇದ್ರು. ಒಬ್ಬೇ ಒಬ್ಬ ಬ್ಲ್ಯಾಕ್ ಆಡೇ ಇರಲಿಲ್ಲ ಅಂದಮೇಲೆ ಕ್ಯಾಪ್ಟನ್ ಕೂಡ ಬಂದಿರಲಿಲ್ಲ. 2 ದಾಖಲೆಗಳನ್ನು ಮಾಡಿದ್ದು ತಂಡವನ್ನು ಯಶಸ್ಸಿನ ಶಿಖರಕ್ಕೆ ಕರ್ಕೊಂಡು ಹೋಗಿರೋ ಆಟಗಾರ ಅಂದರೆ ಟೆಂಬಾ ಬೌಮಾ. ಆರಂಭದಲ್ಲಿ ಬೌಮಾ ಕ್ಯಾಪ್ಟನ್ ಮಾಡಿದಾಗ ಅವ್ರ ಫೀಲ್ಡಲ್ಲಿ ಅವರು ಓಡಾಡ್ತಿರೋದು ನೋಡಿದಾಗ ಇವ್ರನ್ನ ಏನಕ್ಕೆ ಕ್ಯಾಪ್ಟನ್ ಮಾಡಿದ್ರು, ಸಡನ್ನಾಗಿ ಹೊಸ ವ್ಯಕ್ತಿಯನ್ನು ಏನಕ್ಕೆ ಕ್ಯಾಪ್ಟನ್ ಮಾಡಿದ್ರು ಅಂತ ಇಂಪ್ರೆಸಿವ್ ಭಾಳ ದೊಡ್ಡ ನಂಬರ್ಸ್ ಇಲ್ಲ ಬ್ಯಾಟಿಂಗಲ್ಲಿ, ಏನಕ್ಕೆ ಮಾಡಿಬಿಟ್ರು ಅನ್ನೋ ಪ್ರಶ್ನೆ ತುಂಬ ಜನ ಕೇಳಿದರು. ಆದರೆ ಹಂತ ಹಂತವಾಗಿ ಹಂತ ಹಂತವಾಗಿ ಆಟ ಬೇರೆ, ಕ್ಯಾಪ್ಟನ್ಸಿ ಬೇರೆ. ಕ್ಯಾಪ್ಟನ್ ಆಗಿ ತಾವೊಬ್ಬ ಒಳ್ಳೆಯ ಶ್ರೇಷ್ಠ ಕಲೆಯನ್ನು ಹೊಂದಿರುವ ವ್ಯಕ್ತಿ ಅನ್ನೋದನ್ನು ಟೆಂಬಾ ಬೌಮಾ ಈಗ ಪ್ರೂವ್ ಮಾಡಿ ತೋರಿಸಿದ್ದಾರೆ. ಜೊತೆಗೆ ಬ್ಯಾಟಿಂಗ್ನಲ್ಲೂ T20ಯಲ್ಲಿ ABD ಥರ ಹೊಡಿದೇ ಇರ್ಬೋದು, ODIನಲ್ಲಿ ತೆಂಡೂಲ್ಕರ್ ಥರ ಗಾಡ್ ಅಲ್ಲದೆ ಇರ್ಬೋದು, ಆದರೆ ಒಂದು ಮಟ್ಟಿಗೆ ಆಡ್ತಾರೆ. ಟೆಸ್ಟಲ್ಲಂತೂ ತುಂಬ ಚೆನ್ನಾಗಿ ಅವ್ರ ನಂಬರ್ಸ್ ಇದೆ ಇತ್ತೀಚೆಗೆ.
80 70 80 70 ಇಡೀ ಟೀಮ್ ಉದುರೋಗ್ತಿರ್ಬೇಕಾದ್ರೆ ಇವ್ರು ನಿಂತ್ಕೊಂಡು ಟಕ ಪಟ ಟಕ ಪಟ ಅಂತ ಆಡ್ತಾ ಇರ್ತಾರೆ. ಹಲವಾರು ಸೆಂಚುರೀಸ್ ಕೂಡ ಮಾಡಿದ್ದಾರೆ. ನೀವು ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರ ಅವರ ಸ್ಟ್ಯಾಟ್ಸ್. ಟೆಸ್ಟ್ನಲ್ಲಿ ಚೆನ್ನಾಗಿದೆ. ಅದೇ ಫಾರ್ಮ್ಯಾಟ್ನಲ್ಲಿ ಈಗ ಅವರು ಚಾಂಪಿಯನ್ ಮಾಡಿದ್ದಾರೆ ಟೀಮ್ನ. ಆ ಮೂಲಕ batting, bowling, fielding, wicket keeping, all round ಆಟ ಇದೆಲ್ಲದರ ಜೊತೆಗೆ ಕ್ಯಾಪ್ಟೆನ್ಸಿ ಅನ್ನೋದು ಕೂಡ ಒಂದು ವಿಶೇಷವಾದ ಕಲೆ. ಎಲ್ಲ ಶ್ರೇಷ್ಠ ಕ್ರಿಕೆಟರ್ಸ್ಗೂ ಆ ಕಲೆನೂ ಇರೋದಿಲ್ಲ. ಕ್ಯಾಪ್ಟನ್ಸಿಯೇ ಬೇರೆ ಸ್ಕಿಲ್ ಅನ್ನೋದನ್ನು ಇವರು ಪ್ರೂವ್ ಮಾಡಿ ತೋರಿಸಿದ್ದಾರೆ. ವಿಶೇಷ ಅಂದರೆ South Africa ಪರವಾಗಿ ಟೆಸ್ಟ್ನಲ್ಲಿ ಸೆಂಚುರಿ ಬಾರಿಸಿದ ಮೊದಲ ಬ್ಲ್ಯಾಕ್ ಬ್ಯಾಟರ್ ಕೂಡ ಇವರೇ. ನಮಗೆ ಈ ರೀತಿ ಹೇಳೋಕ್ಕೇನು ಇಷ್ಟ ಇಲ್ಲ ಬ್ಲ್ಯಾಕ್ ವೈಟು ಅಂತ, ಎಲ್ಲವೂ ಒಂದು ಬೇರೆ ಬೇರೆ ಡಿಫ್ರೆಂಟ್ ಕಲರ್ಸ್ ಅಷ್ಟೇ ನಮ್ಮ ಪ್ರಕಾರ. ಆದರೆ South Africa ದಲ್ಲಿ ಆ ರೀತಿ ಸಮಸ್ಯೆ ಇದೆ, ಇವತ್ತಿಗೂ ಕೂಡ ಸಮಸ್ಯೆ ಇದೆ. ಮೂಲ ನಿವಾಸಿಗಳು ಬ್ಲ್ಯಾಕ್ಸು, ಯುರೋಪಿಯನ್ಸ್ ಹೋಗಿ ಆಮೇಲೆ ಸೆಟಲ್ ಆದವರು ವೈಟ್ಸು, ಈ ಥರದ್ದೆಲ್ಲ ಅಲ್ಲಿದೆ ಇಶ್ಯೂ ಇದೆ. ಮೊನ್ನೆ ಟ್ರಂಪ್ ವೈಟ್ ಹೌಸ್ನಲ್ಲಿ ಆಫ್ರಿಕಾ ಅಧ್ಯಕ್ಷ ಸಿರಿಲ್ ರಾಮಫೋಸಾ ಹೋಗಿದ್ದಾಗ, ನೋಡಿ ನಿಮ್ಮ South Africa ದಲ್ಲಿ ಬಿಳಿ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ಮಾಡ್ತಿದ್ದಾರೆ, ಅಲ್ಲಿನ ಬಹುಸಂಖ್ಯಾತ ನೇಟಿವ್ ಬ್ಲ್ಯಾಕ್ ಆಫ್ರಿಕನ್ಸ್ ಅಂತ ಹೇಳಿ ಹೀಗೆ ಎಲ್ಲ ಫೋಟೋಗಳನ್ನು ತೋರಿಸಿದ್ರು ದೌರ್ಜನ್ಯದ್ದು. ಸೊ ಸ್ವಲ್ಪ ಡಿಫ್ರೆಂಟ್ ಹಿಸ್ಟ್ರಿಯನ್ನು ಹೊಂದಿದೆ, ಅದು ಬೇರೆದೇ ಚರ್ಚಾ ವಿಚಾರ ಬಿಡಿ. ಆದರೆ ಬ್ಯೂಟಿಫುಲ್ ಕ್ರಿಕೆಟಿಂಗ್ ನೇಷನ್ ಅದು. ಕ್ರಿಕೆಟನ್ನು ಬಹಳ ಅದ್ಭುತವಾಗಿ ಆಡುವಂಥ ರಾಷ್ಟ್ರ ಅದು. ಇಂಥ ರಾಷ್ಟ್ರ ಕಡೆಗೂ ಕೂಡ ತನ್ನ ಒಂದಷ್ಟು ಪ್ರಾಬ್ಲಮ್ಗಳನ್ನು ಮೀರಿ ಹೊರಗೆ ಬಂದು ಚಾಂಪಿಯನ್ ಆಗಿದೆ. ಟೆಂಬಾ ಬೌಮಾ ಫೈನಲ್ನಲ್ಲೂ ಕೂಡ ಕಾಪಾಡಿದ್ದಾರೆ ಟೀಮ್ನ. ಮೂರನೇ ದಿನದ ಆಟದಲ್ಲಿ ರನ್ ಗಳಿಸೋಕೆ ಓಡುವಾಗ ಇಂಜುರಿಗೊಳಗಾದರು, ಹ್ಯಾಮ್ಸ್ಟ್ರಿಂಗ್ ಇಂಜುರಿಗೆ. ಸಾಮಾನ್ಯವಾಗಿ ಹ್ಯಾಮ್ಸ್ಟ್ರಿಂಗ್ ಇಂಜುರಿ ಆದರೆ ಸೀರಿಯಸ್, ಆಡೋಕ್ಕಾಗಲ್ಲ, ತುಂಬ ಕಷ್ಟ, ತುಂಬ ಪೇಯ್ನ್ ಆಗುತ್ತೆ. ರ್ಯಾನ್ ರಿಕೆಲ್ಟನ್, ಮಿಯಾನ್ ಮೋಲ್ಡರ್ ಔಟ್ ಆಗಿದ್ರು. ಎಡನ್ ಮಾಕ್ರಮ್ ಒಳ್ಳೆ ರಿದಮ್ನಲ್ಲಿದ್ದರು. ಪಾರ್ಟ್ನರ್ಶಿಪ್ ಬಿಲ್ಡ್ ಆಗ್ತಾ ಇರುತ್ತೆ. ಅಲ್ಲದೆ ಮೊದಲ ಇನ್ನಿಂಗ್ಸ್ನಲ್ಲೂ ಕೂಡ ಬ್ಯಾಟಿಂಗ್ ಗ್ಯಾಮ್ ಬಿಟ್ಟರೆ ಟೆಂಬಾ ಬೌಮಾನೆ 36 ರನ್ ಬಾರಿಸಿ ತಂಡವನ್ನು 100 ಒಳಗೆ ಕುಸಿದಿರೋ ಥರ ನೋಡ್ಕೊಂಡಿದ್ದು. World Test Championship Final ಬೇರೆ. ಈ ಹಂತದಲ್ಲಿ ರಿಟೈರ್ಡ್ ಹರ್ಟ್ ಆಗೋದು ಬೇಡ ಅಂತ ಬೌಮಾ ಕಷ್ಟಪಟ್ಟು ಆಟವನ್ನು ಕಂಟಿನ್ಯೂ ಮಾಡಿದ್ರು. ಗಾಯದಲ್ಲೂ 66 ರನ್ ಗಳಿಸಿ ತುಂಬ ಇಂಪಾರ್ಟೆಂಟ್ ಇನ್ನಿಂಗ್ಸನ್ನು ಪ್ಲೇ ಮಾಡಿದ್ರು. ಜೊತೆಗೆ ಬೌಮಾ ಕನ್ಸಿಸ್ಟೆನ್ಸಿ ನೋಡಿ, ಕಡೆಯ 10 ಇನ್ನಿಂಗ್ಸ್ ನೋಡೋದಾದರೆ ಪಾಕಿಸ್ತಾನ ವಿರುದ್ಧ ಕೇಪ್ ಟೌನ್ನಲ್ಲಿ 100, 106 ಹೊಡೆದ್ರು. ಸೆಂಚುರಿಯನ್ನಲ್ಲಿ 2 ಇನ್ನಿಂಗ್ಸ್ನಲ್ಲಿ 31 ಹಾಗೂ 40, ಲಂಕಾ ವಿರುದ್ಧ ಗೆಬೆಹಾದಲ್ಲಿ 78 ಹಾಗೂ 66, ಡರ್ಬನ್ನಲ್ಲಿ 70 ಹಾಗೂ 113, ವೆಸ್ಟ್ ಇಂಡೀಸ್ ವಿರುದ್ಧ ಪ್ರಾವಿಡೆನ್ಸ್ನಲ್ಲಿ ಮಾತ್ರ ಒಂದು ಮ್ಯಾಚಲ್ಲಿ 4 ರನ್ಗೆ ಔಟ್ ಆದರು. ಆದರೆ ನಂತರದ ಮ್ಯಾಚ್ಗಳಲ್ಲಿ ಪೋರ್ಟ್ ಆಫ್ ಸ್ಪೇನ್ನಲ್ಲಿ 86 ಹಾಗೂ 15 not out, ಜೋಹಾನೆಸ್ಬರ್ಗ್ನಲ್ಲಿ 28 ಹಾಗೂ 172, ಮತ್ತು ಸೆಂಚುರಿಯನ್ನಲ್ಲಿ 2 ಇನ್ನಿಂಗ್ಸ್ನಲ್ಲಿ ಡಕ್ಔಟ್ ಆಗಿ ಈಗ ಫೈನಲ್ನಲ್ಲಿ ಆಸೀಸ್ ವಿರುದ್ಧ 2 ಇನ್ನಿಂಗ್ಸ್ನಲ್ಲೂ ಕೂಡ ಮ್ಯಾಚ್ ವಿನ್ನಿಂಗ್ ನಾಕ್ ಆಡಿದ್ದಾರೆ. ಒಂದು ರೀತಿಯಲ್ಲಿ ಸಿಂಗಲ್ ಹ್ಯಾಂಡೆಡ್ಲಿ ಫೈನಲ್ವರೆಗೂ ಕರ್ಕೊಂಬಂದು ಈಗ ಚಾಂಪಿಯನ್ ಆಗ್ತಾ ಇದ್ದಾರೆ. ಇದೇ ಟೆಂಬಾ ಬೌಮಾಗೆ ಪಾಕಿ ಪ್ಲೇಯರ್ಗಳು ಇತ್ತೀಚೆಗೆ ಅವಮಾನ ಮಾಡಿದರು. South Africa Pakistan New Zealand tri ಸೀರೀಸ್ನ ಪಂದ್ಯವೊಂದರಲ್ಲಿ ಬೌಮಾ ಔಟ್ ಆಗಿ ಹೋಗ್ತಿದ್ದಾಗ ಪಾಕಿ ಪ್ಲೇಯರ್ಗಳಾದ ಕಮ್ರಾನ್ ಗುಲಾಮ್, ಶಕೀಲ್, ಸಲ್ಮಾನ್ ಅಗಾ ಅವ್ರ ದಾರಿಯನ್ನು ಬ್ಲಾಕ್ ಮಾಡಿ ಕುಣಿದು ಟೀಕೆ ಗುರಿಯಾಗಿದ್ರು. ಆದರೆ ಈಗ ಅವರ ಇನ್ನಿಂಗ್ಸ್ನಲ್ಲಿ ಸ್ಟ್ಯಾಂಡಿಂಗ್ ಒವೇಷನ್ ಸಿಕ್ಕಿದೆ.
ಕೆಲವೊಮ್ಮೆ ಕಂಪ್ಲೀಟ್ ಫಿಟ್ ಆಗಿದ್ರೂ ಕೂಡ ರನ್ ಬರೋದು ಕಷ್ಟ. ಆದರೆ ಕೆಲವೊಮ್ಮೆ ಇಂಜುರಿ ಆಗಿದ್ರೂ ಕ್ರಿಕೆಟ್ನಲ್ಲಿ ಈ ರೀತಿಯ ಮ್ಯಾಜಿಕ್ ನಡೆಯುತ್ತೆ. ಕೇವಲ ಬೌಮಾ ಅಷ್ಟೇ ಅಲ್ಲ, ಮೂರನೇ ದಿನ ಅಂತ್ಯದಲ್ಲಿ ಎಡನ್ ಮಾಕ್ರಮ್ರ ಸೆಂಚುರಿ ಇದೆಯಲ್ಲ, ಇತಿಹಾಸ ಸೃಷ್ಟಿ ಮಾಡಿದೆ. ಕಣ್ಣೀರು ಹಾಕಿದ್ರು ಅವರು. ಎಡನ್ ಮಾಕ್ರಮ್ಗೆ 30 ವರ್ಷ. ಅವರು ಬುದ್ಧಿ ಬಂದಾಗಿಂದ South Africa ICC trophy ಗೆದ್ದಿರಲಿಲ್ಲ. ಈಗ ಅವರೇ ಆ ದೇಶವನ್ನು ಚಾಂಪಿಯನ್ ಮಾಡಿದ್ದಾರೆ. ಕೊನೆಯಲ್ಲಿ ಗೆಲ್ಲೋಕೇನು 6 ರನ್ ಬೇಕಾಗಿದ್ದಾಗ ಅವರು 136 ರನ್ ಗಳಿಸಿದಾಗ ಔಟ್ ಆದರು. ಹೀಗಾಗಿ ತಂಡವನ್ನು ಈ ಐತಿಹಾಸಿಕ ಮೈಲುಗಲ್ಲನ್ನು ಫೈನಲ್ ಸ್ಟೆಪ್ಪಿಗೆ ತೊಗೊಂಡು ಹೋಗೋಕೆ ಅವ್ರ ಕೈಯಲ್ಲಿ ಆಗಿರಲಿಲ್ಲ. ಆ ಅವಕಾಶ ಕೈಲ್ ವಾರಿನ್ಗೆ ಸಿಕ್ತು, ಯಂಗ್ಸ್ಟರ್ಗೆ. ಮ್ಯಾಚ್ ಗೆದ್ದಾಗ ಟೆಂಬಾ ಬೌಮಾ ಐಸ್ನಂತೆ ತಣ್ಣ ಕೂತಿದ್ರು. ಅಷ್ಟೇ ಸೈಲೆಂಟ್ ಆಗಿ ಬಂದು ಕೊನೆಯಲ್ಲಿ ಹನುಮಾನ್ ಗದೆಯಂತಿರೋ ಅದ್ಭುತ ಟ್ರೋಫಿಯನ್ನು ಎತ್ತಿ ಹಿಡಿದ್ರು. ಒಂದು ಕಾಲದಲ್ಲಿ ವರ್ಣಭೇದ ನೀತಿಯಿಂದ ದಶಕಗಳ ಕಾಲ ಬ್ಯಾನ್ ಆಗಿದ್ದ ಟೀಮ್ ಇದು. ಇವತ್ತು ಟೆಂಬಾ ಬೌಮಾ, ಕಗಿಸೋ ರಬಾಡಾ, ಲುಂಗಿ ಎಂಗಿಡಿಯಂತಹ ಆಟಗಾರರು ಆ ದೇಶದ 27 ವರ್ಷಗಳ ಕಪ್ಪು ಬರವನ್ನು ನೀಗಿಸಿದ್ದಾರೆ. ಹಲವು ಬಾರಿ ICC test ರ್ಯಾಂಕಿಂಗ್ನಲ್ಲಿ ನಂಬರ್ 1 ತಂಡ ಆಗಿತ್ತು. ODIನಲ್ಲಿ ಕನ್ಸಿಸ್ಟೆಂಟ್ ಆಗಿ ಟಾಪ್ 3ನಲ್ಲಿತ್ತು. Australia, ಇಂಗ್ಲೆಂಡ್, ಭಾರತದಂತಹ ಘಟಾನುಘಟಿ ತಂಡಗಳನ್ನು ಡಾಮಿನೇಟ್ ಮಾಡಿರೋ ಟೀಮ್ ಒಂದು ಕಾಲದಲ್ಲಿ. ಅದೇ ರೀತಿ ABD, Amla, Dale Steyn ರಂತಹ ಲೆಜೆಂಡ್ಗಳು ರಿಟೈರ್ ಆದಮೇಲೆ ತಂಡ ಬ್ಯಾಕ್ ಫುಟ್ನಲ್ಲಿತ್ತು. ಈಗ ಬೌಮಾ ಕಾಲದಲ್ಲಿ ಮತ್ತೆ ಬೌನ್ಸ್ ಬ್ಯಾಕ್ ಆಗಿದ್ದಾರೆ. ನಿಮಗೆ ಅನಿಸುತ್ತೆ South Africa ದ ಈ ಸಾಧನೆಗೆ ಸಂಬಂಧಪಟ್ಟಂತೆ? ಅವರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀರಾ? ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.